ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಸಾಗರ ತಾಲೂಕಿನ ಆನಂದಪುರದ ನೂರು ವರ್ಷದ ಇತಿಹಾಸ ಇರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಲವತ್ತಾರು ವಿದ್ಯಾರ್ಥಿಗಳಿದ್ದಾರೆ. ಈ ಬಾರಿ ಈ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮವನ್ನು ಸಹ ಪ್ರಾರಂಭಿಸಲಾಗಿತ್ತು. ಆದರೆ ಈಗ ಇದ್ದ ಇಬ್ಬರು ಶಿಕ್ಷಕರು ವರ್ಗಾವಣೆಯಾಗಿದ್ದಾರೆ. ನಾಗರತ್ನ ಮತ್ತು ಶೀಲಾ ಈ ಶಿಕ್ಷಕಿಯರನ್ನ ವರ್ಗಾವಣೆ ಮಾಡಲಾಗಿದೆ. ಇದು ವಿದ್ಯಾರ್ಥಿಗಳ ಬೇಸರಕ್ಕೆ ಕಾರಣವಾಗಿದೆ. ಪೋಷಕರು ಸಹ ಪ್ರತಿಭಟನೆ ನಡೆಸಿ ನೆಚ್ಚಿನ ಶಿಕ್ಷಕರು ಇಲ್ಲದೆ ವಿದ್ಯಾರ್ಥಿಗಳು ಬಹಳ ಬೇಸರಗೊಂಡಿದ್ದಾರೆ, ಶಾಲೆಗೆ ಹೋಗೋದಿಲ್ಲ ಅಂತ ಮನನೊಂದಿದ್ದಾರೆ. ಹೀಗಾಗಿ ಹಳೆಯ ಇಂಗ್ಲಿಷ್ ಶಿಕ್ಷಕರನ್ನ ನಮ್ಮ ಶಾಲೆಗೆ ವಾಪಸ್ ಕೊಡಿ ಅಂತ ಮನವಿ ಮಾಡಿದರು.
ಸುಮಾರು ಈಗ ಸ್ಕೂಲ್ ಸ್ಟಾರ್ಟ್ ಆದಾಗ್ಲಿಂದ ಜೂನ್ ತಿಂಗಳಿಂದನೂ ಮಕ್ಕಳಿಗೆ ವಿದ್ಯಾಭ್ಯಾಸ ತುಂಬ ಮುಖ್ಯ. ಯಾಕಂತಂದರೆ ವಿದ್ಯಾಭ್ಯಾಸದಲ್ಲಿ ಮಕ್ಕಳು ದಿನೇ ದಿನೇ ಹಿಂಜಾರಿ ಹೋಗ್ತಿದ್ದಾರೆ. ಅದರಲ್ಲೂ ಈಗ ಮಧ್ಯವಾರ್ಷಿಕ ಈ ಒಂದು ಪರೀಕ್ಷೆ ನಡೆದ ಮೇಲೆ ಈಗ ಮಧ್ಯದಲ್ಲೇ ಶಿಕ್ಷಕರಿಲ್ಲ ಅಂತಂದಾಗ ಅದರಲ್ಲೂ ನಾವು ಶಿಕ್ಷಕರು, ಮುಖ್ಯ ಶಿಕ್ಷಕರು ಲೋಕಪ್ಪ ಸರ್ ಅವರು ಮತ್ತು ಶೀಲಾ ಮೇಡಮ್ ಅವರು ಇವರೆಲ್ಲ ಹೋರಾಡಿ ಏನು ಮಾಡಿದ್ದಾರೆ ಅಂತಂದರೆ ಇಲ್ಲಿ ಇಂಗ್ಲೀಷ್ ಮೀಡಿಯಂ ಬೇಕೆಂಬುದಾಗಿ ಹಾಕ್ಸ್ಕೊಂಡಿದ್ದಾರೆ. ಆದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಟೀಚ್ ಮಾಡುವಂಥ ಮುಖ್ಯ ಶಿಕ್ಷಕರೇ ಇಲ್ಲ ಇಲ್ಲಿ ಇಲ್ಲ ಅಂದಾಗ ಮಕ್ಕಳಿಗೆ ಎಜುಕೇಷನ್ ಎಲ್ಲಿಂದ ಬರಬೇಕು? ಈಗ ಮಧ್ಯದಲ್ಲೇ ಈಗ ಅವ್ರು ಹೋಗ್ಬಿಟ್ರೆ ಅವ್ರಿಗೆ ಹೋದ ನಂತರ ಈಗ ಮಕ್ಕಳಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ನಾವು ದಿನ ಮಕ್ಕಳನ್ನ ಒಂದು ದಿನ ಹೋಗ್ರಿ, ಎರಡು ದಿನ ಹೋಗ್ರಿ ಅಂತ ಹೇಳಿ ಮಕ್ಕಳಿಗೆಲ್ಲ ಫೋರ್ಸ್ ಮಾಡಿ ಕಳಿಸ್ಬೋದು. ದಿನ ಅವ್ರನ್ನ ಹೊಡೆದು ಬೈದು ನಾವು ಸ್ಕೂಲಿಗೆ ಕಳಿಸ್ಲಿಕ್ಕೆ ಆಗಲ್ಲ. ಯಾಕಂತಂದ್ರೆ ನಮಗೆ ಟೀಚರ್ ಅವರೇ ಬೇಕು, ಅವ್ರು ಇಲ್ಲಾಂದ್ರೆ ನಾವು ಹೋಗಲ್ಲ ಅಂತಾರೆ. ಅವ್ರು ಇಲ್ಲಾಂದ್ರೆ ಏನಪ್ಪ ಹೋಗ್ರಪ್ಪ ಇರೋರು ಪಾಠ ಮಾಡ್ತಾರಂತ ಕೇಳಿದಾಗ್ಲೂ ಅವ್ರು ಏನು ಹೇಳ್ತಿದಾರೆ ಅಂತಂದ್ರೆ, ಇಲ್ಲ ನಮ್ಗೆ ಅದೇ ಶಿಕ್ಷಕರು ಬೇಕು ಅಂತಾರೆ. ಈಗ ಎಲ್ಲ ಎಕ್ಸಾಮ್ ಮುಗಿದ ನಂತರ ಬೇಗ ಸ್ಕೂ ಮನೆಗೆ ಬರ್ತಿದಾರಲ್ವಾ, ಊಟ ಮಾಡಿದ್ರ ಅಂತ ಕೇಳಿದ್ರೆ ಹೇಳ್ತಾರೆ ಇಲ್ಲ ನಾವು ಊಟ ಮಾಡಲ್ಲ. ಯಾಕೆ ಊಟ ಮಾಡಲ್ಲ? ನಮ್ಮ ಟೀಚರ್ಗಳಿಲ್ಲ, ನಾವು ಊಟ ಮಾಡಲ್ಲ ಅಂತಾರೆ. ಇಲ್ಲಿ ಸ್ಕೂಲಲ್ಲಿ ಎಲ್ಲ ಸಿಗ್ತಾ ಇದೆ, ಆದ್ರೆ ಅವ್ರಿಗೆ ಬೇಕಾಗಿರುವಂತ ಒಂದು ಪ್ರೀತಿಯ ಶಿಕ್ಷಕರು ಅವ್ರಿಗಿಲ್ಲ ಪಾಠ ಮಾಡ್ಲಿಕ್ಕಾಗಿ. ಆ ನಾಗರತ್ನ ಮೇಡಮ್ ಅವ್ರನ್ನ ಮತ್ತೆ ಶೀಲಾ ಮೇಡಮ್ ಅವ್ರನ್ನ ತಿರುಗಿಸಿ ನಮ್ಗೆ ಕೊಡ್ರಿ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಬೇಕು. ಯಾಕಂತಂದ್ರೆ ಇಲ್ಲಿ ಎಲ್ಲರೂ ಇರುವಂತವ್ರು ಇರಲ್ಲ. ಯಾಕಂದ್ರೆ ಕೂಲಿ ಒಂದು ದಿನಕ್ಕೂ ಕೂಲಿ ಮಾಡಿ ತಮ್ಮ ಮಕ್ಕಳನ್ನ ಕಷ್ಟಪಟ್ಟು ಇಲ್ಲಿ ಸೇರ್ಸಿರ್ತಾರೆ. ಅಂತ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಬೇಕು ಅಂತಂದ್ರೆ ಒಳ್ಳೆ ಶಿಕ್ಷಕರು ಬೇಕು ಅವರಿಗೆ. ಹಾಗಾಗಿ ಅಂತ ಶಿಕ್ಷಕರು ನಮ್ಗೆ ತಿರುಗಿಸ್ಕೊಟ್ರೆ ಅವರೇ ನಮ್ಗೆ ಬೇಕು, ಬೇರೆ ಯಾರನ್ನ ಕೊಡ್ತಾರೋ ಅದು ನಮ್ಗೆ ಗೊತ್ತಿಲ್ಲ. ಆದ್ರೆ ನಮ್ ನಮ್ಮ ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ ನಮ್ಗೆ ಶೀಲಾ ಮೇಡಮ್ ಅವ್ರು ಬೇಕು ಮತ್ತೆ ನಾಗರತ್ನ ಮೇಡಮ್ ಅವರು ಬೇಕು. ಅವರನ್ನ ನಮ್ಗೆ ಹಾಕ್ಸಿ ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ ತುಂಬಾ ಜನ ಬಡ ಮಕ್ಳು ಇಲ್ಲಿ, ಯಾಕಂದ್ರೆ ಪ್ರೈವೇಟ್ಗಳಿಗೆ ಹೋಗೋಂಥವ್ರು ಇದ್ದಾರೆ, ಅಂತ ಒಂದು ಪರಿಸ್ಥಿತಿ ಇದ್ರೂ ಇಲ್ಲಿಗೆ ಯಾಕೆ ಬಂದಿದ್ದಾರೆ ಅಂತಂದ್ರೆ ಇಲ್ಲಿ ಒಂದು ಒಳ್ಳೆ ವಿದ್ಯಾಭ್ಯಾಸ ಸಿಗ್ತಾ ಇದೆ ಎಂಬುದಾಗಿ. ಇಲ್ಲಿ ನಮಗೆ ವಿದ್ಯಾಭ್ಯಾಸ ಬೇಕು ಅಂತಂದ್ರೆ ನಮ್ಗೆ ಟೀಚರ್ಸ್ಗಳು ಬೇಕು. ಅದರಲ್ಲೂ ಈಗ ಲೋಕಪ್ಪ ಸರ್ ಮುಖ್ಯ ಶಿಕ್ಷಕರಿದ್ದಾರೆ. ಅವ್ರೇನಪ್ಪ ಅಂತಂದ್ರೆ ಅವರಿಗಾಗಿನೇ ಕೆಲವೊಂದು ಏನು ಪ್ರೆಷರ್ ಇರುತ್ತೆ, ವರ್ಕ್ ಇರುತ್ತೆ. ಅವ್ರ ವರ್ಕಲ್ಲಿ ಅವರು ಪ್ರೆಷರಲ್ಲಿ ಅವ್ರು ಇರುವಾಗ ಈ ಕಡೆ ಮಕ್ಕಳ ಕಡೆ ಗಮನ ಕೊಟ್ಟು ಮಕ್ಕಳಿಗೆ ಪಾಠ ಮಾಡ್ಲಿಕ್ಕಾಗಲ್ಲ. ಅದು ಆ ನಂತರ ಅವರ ಕೆಲಸಗಳನ್ನು ಸರಿಯಾಗಿ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಮಕ್ಕಳ ಕಡೆ ಗಮನ ಕೊಟ್ಟು ಮಕ್ಕಳಿಗೆ ಒಂದು ಪ್ರೀತಿಯಿಂದ ಮಮತೆಯಿಂದ ಅವರಿಗೆ ವಿದ್ಯಾಭ್ಯಾಸವನ್ನು ಕಲಿಸ್ಲಿಕ್ಕೆ ಒಳ್ಳೆ ಶಿಕ್ಷಕರು ಬೇಕು. ನಮಗೆ ಶೀಲಾ ಮೇಡಮ್ ಅವ್ರನ್ನ, ನಾಗರತ್ನ ಮೇಡಮ್ ತಿಳಿಸಿಕೊಡಿ ಎಂಬುದಾಗಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಮಕ್ಕಳ ಬಗ್ಗೆ ವಿಶೇಷ ಪ್ರೀತಿ ಹೊಂದಿರುವ ನಮ್ಮ ತಾಲೂಕಿನ ಶಾಸಕರು ದಯಮಾಡಿ ಇದರ ಬಗ್ಗೆ ಗಮನ ಹರಿಸಿ ನಮ್ಮ ಶಾಲೆಗೆ ಹಳೆಯ ಶಿಕ್ಷಕರನ್ನ ವಾಪಸ್ ಕಳಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಬೇಕು ಅಂತ ಪ್ರಾರ್ಥಿಸುತ್ತೇವೆ ಅಂತ ಪೋಷಕರು ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರಲ್ಲೂ ಸಹ ಮನವಿ ಮಾಡಿದ್ದಾರೆ.
ಬೇಕೆಂಬುದಾಗಿ ಹಾಕಿಸ್ಕೊಂಡಿದ್ದಾರೆ. ಆದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಟೀಚ್ ಮಾಡುವಂಥ ಮುಖ್ಯ ಶಿಕ್ಷಕರೇ ಇಲ್ಲ.